ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಸಾರಥಿ ಆಯ್ಕೆ. ಹೌದು, ಬೆಂಗಳೂರು ದಕ್ಷಿಣ ತಾಲೂಕು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಬಿಎಚ್ ಪ್ರಭು ಅವರನ್ನ ಅವಿರೋಧವಾಗಿ ಆಯ್ಕೆಯನ್ನ ಮಾಡಲಾಯಿತು. ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಮೂವತ್ಮೂರು ಸದಸ್ಯರಿದ್ದು ಎಲ್ಲರೂ ಒಮ್ಮತವಾಗಿ ಬಿಎಚ್ ಪ್ರಭು ಅವರನ್ನ ಆಯ್ಕೆ ಮಾಡಿದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಎಚ್ ಪ್ರಭು ಅವರು, ಯಶವಂತಪುರ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಮತ್ತು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳ ಆಶೀರ್ವಾದದಿಂದ ಅಧ್ಯಕ್ಷನಾಗಿದ್ದೇನೆ ಮತ್ತು ಗ್ರಾಮ ಪಂಚಾಯಿತಿಯ ಮೂಲಭೂತ ಸೌಕರ್ಯಗಳಾದ ನೀರು ಮತ್ತು ಸ್ವಚ್ಛತೆಗೆ ಹೆಚ್ಚು ಒತ್ತು ನೀಡುತ್ತೇನೆ ಅಂತ ಹೇಳಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಗೌರಮ್ಮ ಕೃಷ್ಣಪ್ಪ, ಮಾಜಿ ಅಧ್ಯಕ್ಷರಾದ ವಿ ವೇಣುಗೋಪಾಲ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರುಗಳು ಈ ಸಂದರ್ಭದಲ್ಲಿ ಹಾಜರಾಗಿದ್ದು ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದರು. N K S T four news bureau, Bengaluru.
ಇವತ್ತು ಏನು ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬರು ಮತ್ತು ನಮ್ಮ ಸದಸ್ಯರುಗಳು ಎಲ್ಲ ಎಲ್ಲರ ಆಶೀರ್ವಾದದಲ್ಲಿ ನಾನು ಇವತ್ತು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ಏನು ನಮ್ಮ ಪಂಚಾಯಿತಿ ಮುಂದಿನ ದಿನಗಳಲ್ಲಿ ಸ್ವಚ್ಛತೆ ಮತ್ತು ನೀರಿನ ಸಮಸ್ಯೆ ಏನೇನಿದೆ ಎಲ್ಲನೂ ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ನಾನು ಫಸ್ಟು ಆದ್ಯತೆ ಸ್ವಚ್ಛತೆ ಮತ್ತು ನೀರಿಗೆ ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸರ್, ಎಲೆಕ್ಷನ್ ಮತ್ತು ಅವಿರೋಧ ಆಯ್ಕೆನ ಸರ್ ತಮ್ಮ?
ಅವಿರೋಧವಾಗಿ ಆಯ್ಕೆ ಮೇಡಮ್. ಎಲೆಕ್ಷನ್
ಸರ್, ಎಷ್ಟು ಜನ ಎಷ್ಟು ಜನ ಮೆಂಬರಿಂದ ನಿಮ್ಮ ಅವಿರೋಧ ಆಯ್ಕೆ?
ಮೆಂಬರು ಮೂವತ್ತ್ಮೂರು ಜನ ಮೆಂಬರು, ಮೂವತ್ತ್ಮೂರು ಜನ ಮೆಂಬರಲ್ಲಿ ಯಾರೂ ನಾಮಿನೇಷನ್ ಹಾಕಿರಲಿಲ್ಲ, ನಾನು ಒಬ್ಬನೇ ಮಾಡಿದ್ದು. ಹಂಗಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದು.
ಸರ್
ಅವಿರೋಧವಾಗಿ ಆಯ್ಕೆ ಮಾಡಿರೋದ್ರಿಂದ ಎಲ್ರಿಗೂ ಈ ಸಮಯದಲ್ಲಿ ಏನು ಹೇಳಕ್ ಬಯಸ್ತೀರಾ ಸರ್?
ಮೇಡಮ್, ಎಲ್ಲ ಸದಸ್ಯರುಗಳಿಗೂ ಈ ಒಂದು ಸಂದರ್ಭದಲ್ಲಿ ಶುಭಾಶಯನ ಕೋರ್ತೀನಿ. ಯಾಕೆಂದರೆ ಎಲ್ಲರೂ ನನಗೆ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟು ಒಬ್ರು ನಾಮಿನೇಷನ್ ಮಾಡಿದ್ರೇ ನಾಮಿನೇಟ್ ಆಗಿ ನೀನು ನಮ್ಮ ಪಂಚಾಯತಿ ಕೆಲಸ ಮಾಡಬೇಕು ಅಂತೇಳಿ ಒಮ್ಮತವಾಗಿ ಆಯ್ಕೆ ಮಾಡಿದ್ದಾರೆ.
ಸರ್, ಪಂಚಾಯಿತಿಗಳು ಏನು ಈಗ ಸಮಸ್ಯೆಗಳು ಪಂಚಾಯಿತಿನಲ್ಲಿ ಸುಮಾರಿದಾವೆ ಸರ್. ಅಧ್ಯಕ್ಷರಾಗ್ತಾರೆ, ಅಧ್ಯಕ್ಷರಾಗಿ ಅವಧಿ ಇನ್ನು ಮುಗ್ದೇ ಇರಲ್ಲ, ಅಷ್ಟರಲ್ಲಾಗ್ಲೇ ಇಳಿತಾರೆ. ಹಂಗಾಗಿ ಇಲ್ಲಿನ ಸಮಸ್ಯೆಗಳು ಅವರು ಏನು ಚೇರಲ್ಲಿ ಕುತ್ಕೊಂಡು ಸಮಸ್ಯೆಗಳು ಕ್ಲಿಯರ್ ಮಾಡೋ ಅಷ್ಟರಲ್ಲಿ ಮತ್ತೆ ಅಧಿಕಾರದಿಂದ ಇಳಿಯುವಂಥದ್ದು ಇರುತ್ತೆ.
ಇಲ್ಲ ಮೇಡಮ್, ಆ ಥರ
ನೀವು ಆ ರೀತಿ ಯಾವ್ಯಾವ ಸಮಸ್ಯೆಗಳಿಗೆ ಒತ್ತು ಕೊಡಬೇಕು ಅನ್ಕೊಂಡಿದ್ದೀರಾ ಸರ್?
ಇಲ್ಲ ಮೇಡಮ್, ಆ ಥರ ಇಳಿಯೋದು ಹತ್ತೋದು ಇಳಿಯೋದು ಹತ್ತೋದು ಅದು ಸರ್ವೇ ಸಾಮಾನ್ಯ ಇದ್ದೇ ಇರುತ್ತೆ.
ಕಾಮನ್, ಹೌದು.
ಆದರೆ ನಮ್ಮ ಪಂಚಾಯತಿಲಿ ಆ ಥರದ್ದು ಡೆವಲಪ್ಮೆಂಟ್ ವರ್ಕು ಆ ಥರ ಕುಂಠಿತ ಯಾವುದೂ ಆಗಿಲ್ಲ, ಎಲ್ಲನೂ ಮಾಡ್ತಾ ಇದ್ದೀವಿ. ಈಗ ಯಾರು ಅಧ್ಯಕ್ಷರು ಇರ್ತಾರೆ ಅವರು ಅವಧಿಲಿ ಏನು ಬರ್ತದೆ ಕೆಲಸ ಅದು ಮಾಡ್ತಾರೆ, ಅದಾದ್ಮೇಲೆ ನೆಕ್ಸ್ಟ್ ಬರೋ ಅಧ್ಯಕ್ಷರು ಮಾಡ್ತಾರೆ ಅಷ್ಟೇ.
ಹಾಂ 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 ಹಾಂ
ಆ ಥರ ಅದು ಅಭಿವೃದ್ಧಿಲಿ ಯಾವುದೂ ಕುಂಠಿತ ಆಗಿಲ್ಲ ನಮ್ಮ ಪಂಚಾಯತಿಲಿ.
ಈಗ ಈಗೇನು ಮುಂಬರುವ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು ಬರುತ್ತೆ, ತಾಲೂಕ್ ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು
ಏನು ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬರು ಒಂದು ಅಭ್ಯರ್ಥಿಯನ್ನು ಕೊಡ್ತಾರೆ, ಅವ್ರ ಪರವಾಗಿ ಕೆಲಸ ಮಾಡ್ತೀವಿ. ಅವ್ರನ್ನ ಗೆಲ್ಸ್ಕೊಂಬರೋಕೆ ಏನೇನು ನಾವು ತಂತ್ರಗಾರಿಕೆ ಮಾಡಬೇಕು ಅದನ್ನೆಲ್ಲ ಮಾಡಿ ಗೆಲ್ಸ್ಕೊಂಬರ್ತೀವಿ ಆಕೆ ಅಭ್ಯರ್ಥಿನ.
ಈಗಾಗಲೇ ಎಷ್ಟು ಯಾಕಂತಂದ್ರೆ
ಪಾರ್ಟಿ ಸಂಬಂಧನೇ ಇಲ್ಲ ಇಲ್ಲೇನಿದ್ರು ಎಸ್ ಟಿ ಸೋಮಶೇಖರ್ ಅಭಿಮಾನಿಗಳು, ಎಸ್ ಟಿ ಸೋಮಶೇಖರ್ ಮತಗಳು ಅಷ್ಟೇ ಇರೋಂಥದ್ದು. ಎಸ್ ಟಿ ಸೋಮಶೇಖರ್ ಸಾಹೇಬರು ಯಾರನ್ನ ಆಯ್ಕೆ ಮಾಡ್ತಾರೆ ಅವರೇ ಗೆಲ್ಲೋದು.
ಹಾಂ ಹಾಂ
ಇಲ್ಲಿ ಪಕ್ಷ ಏನಿಲ್ಲ, ಸೋಮಶೇಖರ್ ಸಾಹೇಬ್ರದೇ ಓಟಿರೋದು.
ಪಕ್ಷ ಯಾವುದೇ ಆಗಿದ್ರು ವ್ಯಕ್ತಿ ಪರವಾಗಿ. ಹಾಂ ಹಾಂ
ಅವ್ರಿಗೆ ಯಾವುದೇ ಅವ್ರ ಕ್ಯಾಂಡಿಡೇಟ್ ಕೊಡ್ತಾರೆ ಅವರೇ ಗೆಲ್ಲೋದು. ಇಲ್ಲಿ ಪಕ್ಷದಿಂದ ಏನು ಇದಿಲ್ಲ, ಪ್ರಯೋಜನ ಇಲ್ಲ. ಸೋಮಶೇಖರ್ ಸಾಹೇಬ್ರದ್ದು ಏನು ಓಟೈತೆ ಅವ್ರದ್ದೇ ಓಟು, ಅವ್ರದ್ದೇ ಅಭ್ಯರ್ಥಿ ಗೆಲ್ಲೋದು.
Okay sir, thank you.
thank you thank you sir.